ಹಿರಿಯರ, ತಾವು ಯಾವ ಊರಿಂದ ಬಂದಿರಿ?
ನಾವ್ ಅಥಣಿ ತಾಲೂಕಾ ಕೊಕ್ಕಟ್ನೂರಿಂದ ಬಂದನ್ರಿ. ಇಲ್ಲಿ ನಾಲ್ಕು ದಿವಸ ಆತ್ ಇಲ್ಲೇ ಮುಕ್ಕಾಮ ಅದ. ನಾವೇನು ಊರು ಹೋಗಿಲ್ಲ. ರೈತ ಸಂಘದ ಪರಂಪರೆ ಹಿಡ್ಕೊಂಡ ಮ್ಯಾಗಿನ ಹಿಡ್ಕೊಂಡು ತಳಗಿನ ತಕ ನಮ್ಮ ಏನ್ ಬೇಕಾದ್ರೆ ರೈತ ಸಂಘದ ಹೋರಾಟ ಇದು.
ನಿಮಗ ಅನ್ನಿಸ್ತೈತ್ರಿ ಕಾಕಾರ?
ನಾ ಮೂರುವರೆ ಸಾವಿರ ಅನಕ ಇವ್ರು ಕುಡಲ ತಕ ನಾವ್ ಇಲ್ಲಿ ಹೇಳಂಗಿಲ್ಲ. ನಿಮ್ಮನ್ನೊಂದು ಸಿದ್ದರಾಮಯ್ಯನ, ಡಿ ಕೆ ಶಿವಕುಮಾರ್ನ, ಸಕ್ಕರೆ ಸಚಿವನ ಒಂದು ಕ್ವಶನ್ ಕೇಳ್ತಾನ. ಇಪ್ಪತ್ತೇಳು ರೂಪಾಯಿ ಕಿಲೋ ಸಕ್ಕರೆ ಮಾರುವ ಹೊತ್ತಿನಾಗ ಇವ್ರು ಅವಾಗ ಮೂರ್ ಸಾವಿರ ರೂಪಾಯಿ ಕೊಟ್ಟಾರ. ಇವತ್ತು ನಲವತ್ತೆಂಟರಿಂದ ಐವತ್ತು ರೂಪಾಯಿ ಕಿಲೋ ನಿಮ್ ಸಕ್ಕರೆ ಮಾರ್ಲಾತತಿ. ನಾಲ್ಕ್ ಸಾವಿರ ರೂಪಾಯಿ ಕೊಡ್ಲಾಕ ಏನಪ್ಪಾ ನಿಮ್ಮನ್ನ ಬಾಳಸ್ತಾರ ಯಾರದೇ? ಆ ಒಂದೇದ್. ಎರಡನೇದ ನನ್ನೊಂದು ಕ್ವಶನ್ ಕೇಳ್ಪಾನಿ, ನನ್ನೊಂದು ಕ್ವಶನ್ ಕೇಳ. ನೇರವಾಗಿ ಡಿ ಕೆ ಶಿವಕುಮಾರ್ನ ಮತ್ ಸಿದ್ದರಾಮಯ್ಯನ ಮತ್ ಸಕ್ಕರೆ ಸಚಿವರ ಕುಂಡಾಗ ಬಾಂಬ್ ಬಿಡ್ಬೇಕು ನೀವು ಹೋಗಿ. ಅವ್ರಿಗೆ ಮುಕ್ಕಳಾಗ ಡಬ್ ಬಂದಾಗ ಎದ್ದು ಬರ್ತಾರ ಅವ್ರು. ಇನ್ನೊಂದ್ ಹೇಳ್ತಾನ, ಹೋದ ವರ್ಷ ಗೊಂಜಾಳ ಇಪ್ಪತ್ನಾಲ್ಕು ನೂರರಿಂದ ಇಪ್ಪತ್ತೈದ ಇಪ್ಪತ್ತಾರು ನೂರು ರೂಪಾಯಿ ಕ್ವಿಂಟಲ್ ಮಾರಿತು. ಈ ವರ್ಷ ಹದಿನಾರು ನೂರ ಹದಿನೇಳು ನೂರು ರೂಪಾಯಿ ಕ್ವಿಂಟಲ್ ಯಾಕೆ? ಹದಿನೇಳು ನೂರ ಹದಿನಾರು ನೂರು ರೂಪಾಯಿ ಕ್ವಿಂಟಲ್ ಯಾಕೆ ಸಾಕ್ ಗೊಂಜಾಳ ಮಾರಿತಪ್ಪ? ಇವರು ಗೋಡಾನ್ಗಳದಾವ, ದಾರು ತೆಗಿತಾರ ಇವ್ರು.